ಹಾಯ್, ಹಲೋ, ನಮಸ್ತೆ. Suddi Saviruchi ಚಾನಲ್ಗೆ ಸ್ವಾಗತ. ನೀವು ಈ ಸುದ್ದಿಯನ್ನು ಮಿಸ್ ಮಾಡದೆ ನೋಡಲೇಬೇಕು. ಇದು ಪೊಲೀಸ್ ಇಲಾಖೆಯಿಂದಲೇ ಬಂದ ಮಾಹಿತಿ. ಯಾಮಾರಿದ್ರೆ ಮೋಸ ಹೋಗೋದು ಪಕ್ಕ. ಏನು ಅಂತ ಹೇಳ್ತೀನಿ, ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ಮಾಹಿತಿಯನ್ನು ಶೇರ್ ಮಾಡಿ. ಆಗ ಜನಸಾಮಾನ್ಯರು ಮೋಸ ಹೋಗೋದು ತಪ್ಪುತ್ತೆ ಅನ್ನೋದು ನಮ್ಮ ಕಳಕಳಿ. ಜನರು ಗೊತ್ತಿಲ್ಲದೆ ಆನ್ಲೈನ್ ವಂಚನೆಗೆ ಒಳಗಾಗುತ್ತಿದ್ದಾರೆ. ಅದು ಫೋನ್ ಕರೆಯ ಮೂಲಕವೂ ಇರಬಹುದು ಅಥವಾ ಮೆಸೇಜ್ ಮೂಲಕವೂ ಇರಬಹುದು. ಗೊತ್ತಿಲ್ಲದೆ O T P, account details ಹೇಳಿ ಹಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ರಾಜ್ಯದಲ್ಲಿ ಕಳೆದೆರಡು ವರ್ಷಗಳಲ್ಲಿ ಸೈಬರ್ ವಂಚಕರು ಆನ್ಲೈನ್ನಲ್ಲಿ ಬೇರೆ ಬೇರೆ ರೂಪದಲ್ಲಿ ಹಲವರಿಗೆ ವಂಚಿಸಿದ್ದಾರೆ. ಎರಡು ಸಾವಿರದ ಒಂಬೈನೂರ ಒಂಬತ್ತು ಕೋಟಿ ವಂಚನೆ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಂಟುನೂರ ಅರವತ್ತೆರಡು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ವಂಚನೆ ನಡೆದಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ನಾನ್ನೂರ ಏಳು ಪಾಯಿಂಟ್ ಎರಡು ಎರಡು ಕೋಟಿ ವಂಚನೆ ನಡೆದಿದೆ. ಇನ್ನು ಸೈಬರ್ ವಂಚನೆಯನ್ನು ತಡೆಯಲು ಪೊಲೀಸ್ ಇಲಾಖೆ ಸಾಕಷ್ಟು ಎಚ್ಚರಿಕೆಯಿಂದ ಕ್ರಮ ಕೈಗೊಳ್ತಿದೆ. ಆದರೂ ಜನ ಮೋಸ ಹೋಗ್ತಿದ್ದಾರೆ. ವಂಚನೆಕೋರರು ಹಣವನ್ನು ದೋಚಲು ಮತ್ತಷ್ಟು ಪ್ಲಾನ್ಗಳನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಹಲವರಿಗೆ ಫೋನ್ ಕರೆಗಳು ಬರುತ್ತಿವೆ. ಆ ಫೋನ್ ರಿಸೀವ್ ಮಾಡಿದಾಗ ನೀವು ನಿಮ್ಮ ಮಾಹಿತಿ ನೀಡಿ, ಇಲ್ಲ ಅಂದರೆ ಎರಡು ಗಂಟೆಯಲ್ಲಿ ನಿಮ್ಮ ಸಿಮ್ ವರ್ಕ್ ಆಗಲ್ಲ ಅಂತ ಹೇಳ್ತಾರೆ. ಅದನ್ನು ನಂಬಿ ಜನ ಮಾಹಿತಿ ಹೇಳಿ ಹಣ ಕಳೆದುಕೊಳ್ಳುತ್ತಿದ್ದಾರೆ. ಇನ್ನು ಅದೇ ರೀತಿ ಬೇರೆ ವಿಧಾನದಲ್ಲೂ ಜನ ಮೋಸಕ್ಕೆ ಒಳಗಾಗ್ತಿದ್ದಾರೆ. ಜನ ಮೋಸ ಹೋಗಬೇಡಿ ಎಂದು ನೆಲಮಂಗಲ ಟೋಲ್ ಇನ್ಸ್ಪೆಕ್ಟರ್ ಶಶಿಧರ್ ಅವರು ಜಾಗೃತಿ ಮೂಡಿಸಿದ್ದಾರೆ. ಏನು ಅಂತ ನೀವೇ ನೋಡಿ.
ಇತ್ತೀಚೆಗೆ ಕೆನರಾ ಬ್ಯಾಂಕ್ ಮತ್ತು ಎಸ್ ಬಿ ಐ ಬ್ಯಾಂಕಿನ ಅಫಿಷಿಯಲ್ ಲೋಗೋಗಳನ್ನ ಬಳಸ್ಕೊಂಡು ಕೆಲವರು ಎಲ್ಲರಿಗೂ ಕೂಡ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ. ತಮ್ಮ ಖಾತೆ ಬ್ಲ್ಯಾಕ್ ಆಗ್ತಾ ಇದೆ. ಕೂಡಲೇ ತಾವು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಮತ್ತು ಪಾಸ್ಬುಕ್ನ ಫ್ರಂಟ್ ಪೇಜ್ನ ಅಪ್ಲೋಡ್ ಮಾಡಬೇಕು. ನೀವು ಯಾರನ್ನ ನಂಬೋ ಅವಶ್ಯಕತೆ ಇಲ್ಲ. ಕೆಳಗಡೆ ಒಂದು ಫೈಲ್ ಕಳಿಸಿದ್ದೀವಿ, ಅದನ್ನು ಓಪನ್ ಮಾಡಿ ನೀವೇ ಅಪ್ಲೋಡ್ ಮಾಡ್ಬೋದು ಅಂತ ಕಳಿಸ್ತಾ ಇದ್ದಾರೆ. ದಯವಿಟ್ಟು ನೀವು ಯಾರೂ ಕೂಡ ಆ ಕಳಿಸಿರ್ತಕ್ಕಂತಹ ಎ ಪಿ ಕೆ ಫೈಲ್ಗಳನ್ನು ಓಪನ್ ಮಾಡಲಿಕ್ಕೆ ಹೋಗಬೇಡಿ. ನೀವು ಅದನ್ನು ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕಲ್ಲಿ ಯಾರು ನಿಮಗೆ ಕಳಿಸಿದ್ದಾನೆ ಅವನ ಸಿಸ್ಟಮ್ನಲ್ಲಿ ರ್ಯಾಟ್ ಇನ್ಸ್ಟಾಲ್ ಆಗುತ್ತೆ. ರ್ಯಾಟ್ ಅಂತ ಅಂದರೆ ರಿಮೋಟ್ ಆಕ್ಸೆಸ್ ಟೂಲ್ ಅಂತ. ಇದು ಇನ್ಸ್ಟಾಲ್ ಆದ ತಕ್ಷಣ ನಿಮ್ಮ ಮೊಬೈಲಿಗೆ ಬರ್ತಕ್ಕಂಥ ಎಲ್ಲ ಒ ಟಿ ಪಿಗಳು, ಪಾಸ್ವರ್ಡ್ಗಳು, ಮೆಸೇಜ್ಗಳು, ಕಾಲ್ ಲಾಗ್ಗಳು ಎಲ್ಲವೂ ಕೂಡ ಅವನಿಗೆ ಅಕ್ಸೆಸ್ ಆಗಿ ಅಕ್ಸೆಸ್ಸಲ್ಲಿರ್ತಾನೆ, ಅಂದರೆ ಅವ್ನಿಗೆ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಆತ ಏನು ಮಾಡ್ತಾನೆ, ನಿಮ್ಮ ಖಾತೆಯಲ್ಲಿರ್ತಕ್ಕಂಥ ಸಂಪೂರ್ಣ ಹಣವನ್ನು ಮೋಸ ಮಾಡ್ತಕ್ಕಂಥ ಸಾಧ್ಯತೆಗಳಿರ್ತವೆ, ದುರುಪಯೋಗ ಪಡಿಸೋ ಸಾಧ್ಯತೆಗಳಿರ್ತವೆ. ಸೊ ದಯವಿಟ್ಟು ತಮ್ಗೆ ಏನಾದರೂ ಈ ಥರ ಅನುಮಾನ ಆಯಿತು ಅಥವಾ ಈ ಥರ ಮೆಸೇಜ್ಗಳು ಬಂತು ಅಂದರೆ ಕೂಡಲೇ ಕನ್ಸರ್ನ್ ನೀವು ಯಾವುದು ಬ್ಯಾಂಕ್ ಇದೆ ಬ್ಯಾಂಕಿಗೆ ಹೋಗಿ ನಿಮ್ಮ ಮ್ಯಾನೇಜರ್ನ ಭೇಟಿ ಮಾಡಿ ನಿಮ್ಮ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ಈ ಥರ ಬರ್ತಕ್ಕಂಥ ಮೆಸೇಜ್ಗಳನ್ನ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ. ಸೊ ತಾವು ಜಾಗೃತಿಯಿಂದ ಇರಬೇಕು. ಸೊ ಮೋಸ ಹೋಗಬಾರ್ದು ಅನ್ನೋದೇ ಪೊಲೀಸ್ ಇಲಾಖೆಯ ಆಶಯ. ನಮಸ್ಕಾರ.
ಈ ಮಾಹಿತಿ ನಿಮಗೆ ಇಷ್ಟ ಆಯಿತಾ? ಮತ್ತಷ್ಟು ಹೊಸ ಹೊಸ ಸುದ್ದಿಯೊಂದಿಗೆ ನಿಮಗೆ ಸಿಗ್ತೀನಿ. ಆದರೆ ನೀವು ಮಾತ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.